ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇವತ್ತಿನ ಅವಧಿಯಲ್ಲಿ ಒಂದು ಎಲ್ಲ ಪರೀಕ್ಷೆಗಳಿಗೆ ಬಹಳಷ್ಟು ಬಾರಿ ಕೇಳ್ತಕ್ಕಂಥ ಪ್ರಶ್ನೆಗಳನ್ನ ಯಾವ ರೀತಿ ನೆನಪಿಡಬೇಕು ಅನ್ನೋದನ್ನ ಒಂದು ಸಿಂಪಲ್ ಕೋಡ್ಗಳ ಮೂಲಕ ಒಂದು ನಾಲ್ಕೈದು ಕಾನ್ಸೆಪ್ಟ್ ನಿಮಗೆ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಓಕೆ, ಮೊದಲನೇದಾಗಿ ಸಂವಿಧಾನದ ಭಾಗಗಳನ್ನ ಯಾವ ರೀತಿ ನೆನಪಿಡಬೇಕು ಅಂತಕ್ಕಂಥದ್ದನ್ನ ಕೊಡಿದೆ. ಸಂವಿಧಾನದ ಭಾಗಗಳು ಅಂತ ನೋಡಿ, ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಸಂವಿಧಾನದಲ್ಲಿ ಬರ್ತಕ್ಕಂಥ ಭಾಗಗಳು. ಟೋಟಲ್ ನೋಡ್ರಿ, ಸಂವಿಧಾನದಲ್ಲಿ ಇರ್ತಕ್ಕಂಥ ಭಾಗಗಳು ಎಷ್ಟು ಅಂತಂದ್ರೆ 25 ಭಾಗಗಳನ್ನ ನೋಡ್ತೀನಿ. ಎಷ್ಟು ಭಾಗಗಳದಾವೆ? 25 ಭಾಗಗಳದಾವೆ. ಎಕ್ಸಾಮ್ ನಲ್ಲಿ ಏನ್ ಕೇಳ್ತಾನೆ ಅಂತಂದ್ರೆ ಸಂವಿಧಾನದ ಮೂರನೇ ಭಾಗ ಎದ್ರ ಬಗ್ಗೆ ಹೇಳ್ತದ, ನಾಲ್ಕನೇ ಭಾಗ ಎದ್ರ ಬಗ್ಗೆ ಹೇಳ್ತದ, ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾನೆ. ಆ ಒಂದು ಭಾಗಗಳನ್ನ ಯಾವ ರೀತಿ ಸಿಂಪಲ್ ಆಗಿ ನೆನ್ಪಿಡ್ಬೇಕು, ವಿದಿನ್ 10 ಮಿನಿಟ್ಸ್ ಅಲ್ಲಿ ನಾವು ಏನ್ ಮಾಡ್ಬೋದು, ಈ 20 ಭಾಗಗಳನ್ನ ಏನ್ ಮಾಡ್ಬೋದು ಅಂತ ಪರ್ಫೆಕ್ಟ್ ಆಗಿ ಮಾಡ್ತಾ ಹೋಗ್ಬೋದು. ಇಲ್ಲಿ ನೋಡ್ರಿ, ಯಾವ ರೀತಿ ನೆನ್ಪಿಡ್ಬೇಕು ಅಂತಂದ್ರೆ ಇಲ್ಲಿ ಸಿಂಪಲ್ ಕೋಡ್ ಇದೆ, ಒಂದ್ಸಾರಿ ಹೇಳ್ರಿ. ಓ ಪೌರ ಮೂರ ಕೇರ ರದ್ದು 8 ಕೇಂದ್ರಾಡಳಿತ ಪ್ರದೇಶಗಳು. ಸಿಂಪಲ್ ಫಸ್ಟ್ ನೋಡ್ರಿ, ಇಲ್ಲಿ ಏನಿದೆ ಅಂತಂದ್ರೆ ಓ ಪೌರ ಮೂರ ಕೇರ ರದ್ದು ನೆಕ್ಸ್ಟ್ 8 ಕೇಂದ್ರಾಡಳಿತ ಪ್ರದೇಶಗಳು ಇದೆ, ಹೌದಾ? ನೋಡಿ, ಪ್ರೆಸೆಂಟ್ ಎಷ್ಟು ಅಂದ್ರೆ ಕೇಂದ್ರಾಡಳಿತ ಪ್ರದೇಶಗಳು 8 ಅದಾವ. ಇಲ್ಲಿ ಒಂದು ಭಾಗ ಒಂದು ಓ ಅಂತಂದ್ರೆ ಒಕ್ಕೂಟ ಮತ್ತು ಭೂ ಪ್ರದೇಶ ಅಂತಕ್ಕಂಥದ್ದು ಹೇಳ್ತದ. ಒಂದೇದು ಯಾವುದು? ಒಕ್ಕೂಟ. ಎರಡನೇದು ಇರ್ತಕ್ಕಂಥದ್ದು ಪೌರ ಅಂತಂದ್ರೆ ಪೌರ ಅಂದ್ರೆ ಪೌರತ್ವ. ಎರಡನೇ ಭಾಗ ಸಂವಿಧಾನದ ಒಂದನೇ ಭಾಗ ಇದ್ರ ಬಗ್ಗೆ ಹೇಳ್ತದ ಅಂತಂದ್ರೆ ಇಲ್ಲಿ ಒಕ್ಕೂಟದ ಬಗ್ಗೆ ಹೇಳ್ತದ, ಹೌದಾ? ಒಕ್ಕೂಟ, ಓ ಅಂತಂದ್ರೆ ಒಕ್ಕೂಟ. ಇಲ್ಲಿ ಪೌರ ಅಂತಂದ್ರೆ ಎರಡನೇ ಭಾಗ ಏನ್ ಹೇಳ್ತದ ಅಂತಂದ್ರೆ ಪೌರತ್ವದ ಬಗ್ಗೆ ಹೇಳ್ತಕ್ಕಂಥದ್ದು. ಎದ್ರ ಬಗ್ಗೆ ಹೇಳ್ತದ? ಪೌರತ್ವ. ನೆಕ್ಸ್ಟ್ ನೋಡ್ರಿ, ಇನ್ನ ಮೂರನೇ ಭಾಗದಲ್ಲಿ ಮೂ ಇದೆ. ಮೂ ಅಂತಂದ್ರೆ ಮೂಲಭೂತ ಹಕ್ಕುಗಳು. ಮೂ ಅಂದ್ರೆ ಏನ್ ಹೇಳ್ರಿ? ಮೂಲಭೂತ ಹಕ್ಕುಗಳು, ಹೌದಾ? ಇನ್ನ ಮೂ ರಾ, ರಾ ಅಂತಂದ್ರೆ ನಾಲ್ಕನೇ ಭಾಗದಲ್ಲಿ ಬರ್ತಕ್ಕಂಥದ್ದು. ರಾ ಅಂತಂದ್ರೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಏನಪ್ಪಾ ಅಂದ್ರೆ directive principle of state policy ಅಂತ ಏನ್ ಕರಿತೀವಿಲ್ಲ, ಅದು ನಾಲ್ಕನೇ ಭಾಗದಲ್ಲಿ ಬರ್ತಕ್ಕಂಥದ್ದು. ಇನ್ನು ಐದನೇ ಭಾಗದಲ್ಲಿ ಬರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಐದಕ್ಕಿಂತ ಮುಂಚಿತವಾಗಿ 4A ಅನ್ನ ನೋಡ್ತೀವಿ. 4A ಏನ್ ಬರ್ತದ? ಮೂಲಭೂತ ಕರ್ತವ್ಯಗಳನ್ನ ಸೇರ್ಪಡೆ ಮಾಡ್ತಾರೆ, ಮೂಲಭೂತ ಕರ್ತವ್ಯಗಳು ಅಂತಕ್ಕಂಥದ್ದು ನೋಡ್ತೀವಿ ನಾವು. ಇನ್ನ ಐದನೇ ಭಾಗದಲ್ಲಿ ಇರ್ತಕ್ಕಂಥದ್ದು ನೋಡ್ರಿ, ಒಂದು ಒಕ್ಕೂಟ, ಎರಡು ಪೌರತ್ವ, ಮೂರು ಮೂಲಭೂತ ಹಕ್ಕುಗಳು, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ಐದನೇದು ಕೆ ಇದೆ ಅಂತಂದ್ರೆ, ಐದನೇದು ಕೆ ಅಂತಂದ್ರೆ ಕೇಂದ್ರ ಸರ್ಕಾರ ಅಂತಕ್ಕಂಥ ನೋಡ್ತೀವಿ. ಏನ್ ಹೇಳ್ರಿ? ಕೇಂದ್ರ ಸರ್ಕಾರ. ನೆಕ್ಸ್ಟ್ ಕೆ ಆದ್ಮೇಲೆ ಏನಿದೆ ಅಂತಂದ್ರೆ ಮೂರ ಕೇರ ರಾ ಅಂತ ಇದೆ. ರಾ ಅಂದ್ರೆ ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರ ಅಂತಕ್ಕಂಥದ್ದು ನೋಡ್ತೀವಿ. ರಾ ಅಂದ್ರೆ ಏನ್ ಹೇಳ್ರಿ? ರಾಜ್ಯ ಸರ್ಕಾರ. ಹಂಗಾರೆ ಎಷ್ಟನೇ ಭಾಗದಲ್ಲಿ ರಾಜ್ಯ ಸರ್ಕಾರದ ಬಗ್ಗೆ ಹೇಳ್ಕೊಡ್ತದ ಅಂತಂದ್ರೆ ಅದು ಸಂವಿಧಾನದ ಆರನೇ ಭಾಗದಲ್ಲಿ ಹೇಳ್ತಕ್ಕಂಥದ್ದು. ಇನ್ನ ಸಂವಿಧಾನದ ಏಳನೇ ಭಾಗ ಏನ್ ಮಾಡ್ಯಾರ ಅಂತಂದ್ರೆ ರದ್ದುಗೊಳಿಸಲಾಗಿದೆ ಅಂತಕ್ಕಂಥ ನೋಡ್ತೀವಿ. ಸಂವಿಧಾನದ ಏಳನೇ ಭಾಗ ರದ್ದಾಗಿದೆ. ಇನ್ನು ಎಂಟನೇ ಭಾಗ ಎದ್ರ ಬಗ್ಗೆ ಹೇಳ್ತದ ಅಂತಂದ್ರೆ ಎಂಟನೇ ಭಾಗ ಕೇಂದ್ರಾಡಳಿತ ಪ್ರದೇಶಗಳು. ಟೋಟಲ್ 8 ಕೇಂದ್ರಾಡಳಿತ ಪ್ರದೇಶ ಇದಾವು. ಯಾವ ಭಾಗ ಅಂತ ಕೇಳಿದ್ರೆ ಏನ್ ಹಾಕ್ಬೇಕು ಹೇಳ್ರಿ? 8 ಅಂತ ಹಾಕ್ಬೇಕು. ಏನ್ ಸಿಂಪಲ್ ಕೋಡ್ ಏನಿದೆ, ಜಾಸ್ತಿ ಎಕ್ಸಾಮ್ ನಲ್ಲಿ ಇಲ್ಲೇ ಕೇಳ್ತಾರೆ, ತಿಳಿತಾ? 1 to 8 ಏನ್ ಬರ್ತಾವ ಭಾಗಗಳು, ಅದ್ರ ಮೇಲೆ ಪ್ರಶ್ನೆಗಳನ್ನ ಕೇಳಿದಾನೆ. ನೀವು ಪ್ರೀವಿಯಸ್ ಕ್ವಶನ್ ಪೇಪರ್ ನೋಡಿದ್ರೆ ಗೊತ್ತಾಗತ್ತೆ. ಇಲ್ಲಿ ನೋಡ್ರಿ, ಓ ಪೌರ ಮೂರ ಕೇರ ರದ್ದು 8 ಕೇಂದ್ರಾಡಳಿತ ಪ್ರದೇಶ ನೆನಪಿಟ್ರೆ ನೀವು ಸಂವಿಧಾನದ 8 ಭಾಗಗಳು ನೆನ್ಪಿಡ್ಬೋದು. ಒಂದೇನೇನ್ರಿ? ಒಕ್ಕೂಟ, ಪೌರತ್ವ, ಮೂಲಭೂತ ಹಕ್ಕುಗಳು, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ರದ್ದುಗೊಳಿಸಲಾಗಿದೆ 8 ಕೇಂದ್ರಾಡಳಿತ ಪ್ರದೇಶಗಳು. ಇದಾದ ಮೇಲೆ 8ರ ನಂತರ ಬರ್ತಕ್ಕಂಥದ್ದನ್ನ ಯಾವ ರೀತಿ ನೆನಪಿಡ್ಬೇಕು ನೋಡ್ರಿ. 9 ಅಂದ್ರೆ 8 ಮುಗೀತೀಗ ಒಂಬತ್ತನೇದು ಏನ್ ನೋಡ್ರಿ, ಪಂಚಾಯಿತಿ ಒಳಗೆ ಒಂಬತ್ತನೇನ್ ಹೇಳ್ರಿ, ಪಂಚಾಯಿತಿ ಒಳಗೆ ಅನುಸೂಚಿತ ಮತ್ತು ಬುಡಕಟ್ಟ ಪ್ರದೇಶದ ಜಗಳವಾಗಿ ಎಷ್ಟು ಗಂಟೆಗೆ ಆಗತ್ತೆ ಜಗಳ ಇಲ್ಲಿ ಅಂತಂದ್ರೆ 9 ಗಂಟೆಗೆ. ಅಂದ್ರೆ 9ನೇ ಭಾಗ ಎದ್ರ ಬಗ್ಗೆ ಹೇಳ್ತದೆ ಅಂದ್ರೆ ಪಂಚಾಯತ್ ಬಗ್ಗೆ ಹೇಳ್ತಕ್ಕಂಥದ್ದು. ಇನ್ನ ಅನುಸೂಚಿ ಮತ್ತು ಬುಡಕಟ್ಟು ಜನಾಂಗದ ಪ್ರದೇಶಗಳು ಏನಪ್ಪಾ ಅಂದ್ರೆ ಜಗಳ ಆಕತಿ. ಇಲ್ಲಿ 10ನೇ ಭಾಗ ಎದ್ರ ಬಗ್ಗೆ ಹೇಳ್ತದೆ ಅಂತಂದ್ರೆ ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶದ ಬಗ್ಗೆ ಹೇಳ್ತಕ್ಕಂಥ. ಎಲ್ಲಿ 9 ಪಂಚಾಯತ್ ಒಳಗೆ ಜಗಳ ಆಗ್ಯದ, ಎದಕ್ಕೆ ಸಂಬಂಧಪಟ್ಟಿದ್ದು ಅಂತಂದ್ರೆ ಬುಡಕಟ್ಟು ಮತ್ತು ಅನುಸೂಚಿತ ಪ್ರದೇಶಕ್ಕೆ ಸಂಬಂಧಪಟ್ಟಿದ್ದು. ಇನ್ನ ಇಲ್ಲಿ ಸಂಬಂಧ ಏನಪ್ಪಾ ಅಂದ್ರೆ ಜಗಳಾಗಿ ಏನಾಗ್ತದ ಅಂತಂದ್ರೆ ಸಂಬಂಧ ಕೆರ ಹಿಡಿತದ. ಸಂಬಂಧ ಏನಾಗ್ತದ ಹೇಳ್ರಿ, ಕೆರ ಹಿಡಿತದ. ಯಾವಾಗ 9ಕ್ಕೆ ಜಗಳಾಗಿ ಎದ್ರ ಜಗಳ ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶದ ಸಂಬಂಧ ಏನಾಗತ್ತಪ್ಪ ಅಂತಂದ್ರೆ ಕೆರ ಹಿಡಿತದ. ಕೆರ ಅಂತಂದ್ರೆ ಇಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧ ಅಂತಕ್ಕಂಥ ನೋಡ್ತೀವಿ. ಏನ್ ಹೇಳ್ರಿ, ಕೆರ ಅಂತಂದ್ರೆ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧದ ಬಗ್ಗೆ ತಿಳಿಸ್ತಕ್ಕಂಥದ್ದು. ಎಷ್ಟನೇ ಒಂದು ಭಾಗ ಸಂವಿಧಾನದ ಭಾಗ ಅಂತಂದ್ರೆ ಇದು ಸಂವಿಧಾನದ 11ನೇ ಭಾಗ ಸಂಬಂಧ, ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧದ ಬಗ್ಗೆ ಹೇಳ್ತಕ್ಕಂಥದ್ದು. ಇನ್ನ 12ನೇ ಭಾಗ ಏನ್ ಹೇಳ್ತದೆ ನೋಡ್ರಿ, ಪೂರ್ತಿ ಒಂದ್ಸಾರಿ ನೋಡ್ಕೊಂಡ್ಬಿಡ್ರಿ. 9ಕ್ಕೆ ಪಂಚಾಯಿತಿ ಒಳಗೆ ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶ ಜಗಳವಾಗಿ ಸಂಬಂಧ ಕೆರ ಹಿಡಿದು ಆಸ್ತಿ ಹಣ ನಷ್ಟ ಆಗಿ, ಆಸ್ತಿ ಹಣ ಏನಾಗೈತಪ್ಪ ಅಂದ್ರೆ ನಷ್ಟ ಆಗಿ, ವ್ಯಾಪಾರ ವಾಣಿಜ್ಯ ಬಂದಾಗಿ, ಆಡಳಿತ ಸೇವೆಗಳನ್ನ ನಿಲ್ಲಿಸಿ ಚುನಾವಣೆಯನ್ನ ನಡೆಸ್ಯಾರು ಅಂತಕ್ಕಂಥದ್ದು. ಅದಕ್ಕೆ ಏನ್ ಮಾಡ್ಯಾರ, ಮರು ಚುನಾವಣೆ ನಡೆಸ್ಯಾರ. ನೋಡ್ರಿ ಏನು, 9ಕ್ಕೆ ಪಂಚಾಯಿತಿ ಒಳಗೆ ಜಗಳ ಆಗಿ, ಎದುರು ಜಗಳ ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶದ ಸಂಬಂಧ ಏನಾಗಿದೆ, ಕೆರ ಹಿಡಿದೈತೆ. ಅಂದ್ರೆ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧ ತಿಳಿಸದ. ಅದಾದ ಆಸ್ತಿ ಮತ್ತು ಹಣ ಏನಾಗೈತಿಪ್ಪ ಅಂದ್ರೆ ನಷ್ಟ ಆಗೈತಿ. ಆಸ್ತಿ ಮತ್ತು ಹಣಕಾಸಿನ ಬಗ್ಗೆ ತಿಳಿಸ್ಕೊಡೋದು 12. ಇದಾದ ನಂತರ ಏನಪ್ಪಾ ಅಂದ್ರೆ 13 ವ್ಯಾಪಾರ ವಾಣಿಜ್ಯ ಬಂದಾಗಿದೆ, ಅಂದ್ರೆ ವ್ಯಾಪಾರ ವಾಣಿಜ್ಯದ ಬಗ್ಗೆ ತಿಳಿಸ್ಕೊಡೋದು 13. 14 ಏನಪ್ಪಾ ಅಂದ್ರೆ ಆಡಳಿತ ಸೇವೆಗಳು ಬರ್ತವೆ. ಇನ್ನು UPSC ಅದು ಬರ್ತಾವಲ್ಲ, ಆ ಆಡಳಿತ ಸೇವೆಯಲ್ಲಿ 14 ಬರ್ತದ. 15 ಏನಾಗೈತಿ ಅಂದ್ರೆ ಮರು ಚುನಾವಣೆ ನಡೆಸ್ಯಾರ ಅಂತಕ್ಕಂಥದ್ದು. ಚುನಾವಣೆ ಬಗ್ಗೆ ತಿಳಿಸ್ಕೊಂಡ ಕೊಡೋದು ಯಾವ್ದಂದ್ರೆ 15. ಪಂಚಾಯತ್ ಹಿಡ್ಕೊಂಡು ಸ್ಟಾರ್ಟ್ ಅಂದ್ರೆ ಅಪ್ ಟು ಎಲ್ಲಿಗೆ ಅಂದ್ರೆ ಪಂಚಾಯತ್ ಹೊಳ್ಳಿ ಚುನಾವಣೆ ನಡೆಯುವವರೆಗೂ ನೀವು ಏನಪ್ಪಾ ಅಂದ್ರೆ ನೆನಪಿಡ್ಬೇಕಾಗತ್ತೆ 15. ಇನ್ನು 16ನೇದು ಏನಪ್ಪಾ ಅಂದ್ರೆ ಕೆಲವು ವರ್ಗಗಳಿಗೆ ವಿಶೇಷ ಸ್ಥಾನಗಳನ್ನ ನೋಡ್ತೀವಿ. 16 ಆದ ತಕ್ಷಣ ಬರ್ತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. 17, 18, 19, 20. ಇವನು ಬಹಳಷ್ಟು ಸಾರಿ ಪರೀಕ್ಷೆಯಲ್ಲಿ ಎಕ್ಸಾಮ್ ಅಲ್ಲಿ ಕೇಳಿದ. ಇದನ್ನ ಏನ್ ನೆನಪಬೇಕು ನೋಡ್ರಿ, ಅತುಮಿಸ್ ಏನ್ ಹೇಳ್ರಿ, ಅತುಮಿಸ್ ತಿದ್ದಿ ಬುದ್ಧಿ ಹೇಳ್ಯಾರ. ಯಾರು? ಅತುಮಿಸ್ ತಿದ್ದಿ ಬುದ್ಧಿ ಹೇಳ್ಯಾರ. ಅ ಅಂತಂದ್ರೆ ನೋಡ್ರಿ, ಅ ಅಂತಂದ್ರೆ ಅಧಿಕೃತ ಭಾಷೆ 17ನೇದು. ತು ಅಂತಂದ್ರೆ ತುರ್ತು ಪರಿಸ್ಥಿತಿ ಎಷ್ಟನೇದು? 19. ನೆಕ್ಸ್ಟ್ ಮಿಸ್ ಅಂತಕ್ಕಂಥದ್ದು ಏನಪ್ಪಾ ಅಂದ್ರ ಮಿಸ್ಲೇನಿಯಸ್ 19ನೇ ಸಂವಿಧಾನದ 19ನೇ ಭಾಗ ಹೇಳ್ತದ. ಇನ್ನು ಸಂವಿಧಾನದ 20ನೇ ಭಾಗ ಏನ್ ಹೇಳ್ತದಪ್ಪ ಅಂತಂದ್ರೆ ತಿದ್ದುಪಡಿಯ ಬಗ್ಗೆ ಹೇಳ್ತಕ್ಕಂಥದ್ದು. ಯಾವ್ದ್ರ ಬಗ್ಗೆ? ತಿದ್ದುಪಡಿಯ ಬಗ್ಗೆ ಹೇಳ್ತಕ್ಕಂಥದ್ದು. ಇದನ್ನ ಒಂದ್ಸಾರಿ ಏನಪ್ಪಾ ಅಂದ್ರೆ ಬರೆದು ನೀವು ಪರ್ಫೆಕ್ಟ್ ಮಾಡಿದ್ರೆ ಸಂವಿಧಾನದ 20 ಭಾಗಗಳನ್ನ ಈಸಿಯಾಗಿ ನೆನ್ಪಿಡ್ಬೋದು. ಟೋಟಲ್ 25 ಇದಾವ. ಎಕ್ಸಾಮ್ ನಲ್ಲಿ ಕೇಳ್ತಕ್ಕಂಥ 20 ಭಾಗಗಳನ್ನ ನೀವು ಪರ್ಫೆಕ್ಟ್ ಮಾಡ್ಬೋದು. ಇನ್ನೊಂದ್ಸರಿ ನೋಡ್ರಿ, ಓ ಪೌರ ಮೂರ ಕೇರ ರದ್ದು, 8 ಕೇಂದ್ರಾಡಳಿತ ಪ್ರದೇಶಗಳು, 9ಕ್ಕೆ ಪಂಚಾಯಿತಿ ಒಳಗೆ ಏನಾಗ್ತದೆ, ಅನುಸೂಚಿತ ಮತ್ತು ಬುಡಕಟ್ಟ ಪ್ರದೇಶ ಜಗಳವಾಗಿ ಸಂಬಂಧ ಕೆರ ಹಿಡಿದು ಆಸ್ತಿ ಹಣ ನಷ್ಟ ಆಗಿ ವ್ಯಾಪಾರ ವಾಣಿಜ್ಯ ಬಂದ್ ಆಗಿ ಆಡಳಿತ ಸೇವೆ ನಿಲ್ಲಿಸಿ ಚುನಾವಣೆ ನಡೆಸ್ಯಾರು. ಕೆಲವು ವರ್ಗಗಳಿಗೆ ವಿಶೇಷ ಸ್ಥಾನಗಳು. ನೆಕ್ಸ್ಟ್ ಯಾರಪ್ಪ ಅಂದ್ರ ಅತು ಮಿಸ್ ತಿದ್ದಿ ಬುದ್ಧಿ ಹೇಳ್ಯಾರ. ಅಂತರ ಅಧಿಕೃತ ಭಾಷೆ, ತುರ್ತು ಪರಿಸ್ಥಿತಿ, ಮಿಸ್ಲೇನಿಯಸ್, ಇನ್ನೊಂದು ಯಾವ್ದಂದ್ರ ತಿದ್ದುಪಡಿ. ಇಷ್ಟು ಸಂವಿಧಾನದ ಭಾಗಗಳನ್ನ ಏನ್ ಮಾಡ್ಬೇಕಾಗತ್ತೆ ನೀವು ಎಕ್ಸಾಮ್ ನಲ್ಲಿ ನೆನ್ಪಿಡ್ಬೇಕು. ಇದು ಏನಪ್ಪಾ ಅಂದ್ರೆ ಸಂವಿಧಾನದ ಭಾಗಗಳನ್ನ ನೆನ್ಪಿಡ್ಬೇಕು. ನೆಕ್ಸ್ಟ್ ನೋಡ್ರಿ, ಇದಾದ ತಕ್ಷಣ ಇರ್ತಕ್ಕಂಥದ್ದು ಸಂವಿಧಾನದ ಅನುಸೂಚಿಗಳನ್ನ ನೆನಪಿಡುವಳಿಕೆ ಒಂದು ಟ್ರಿಕ್ ಇದೆ. ಸಂವಿಧಾನದ ಅನುಸೂಚಿಗಳು ಅಂತಂದ್ರೆ ಶೆಡ್ಯೂಲ್ಸ್ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ ಹೇಳ್ರಿ? ಶೆಡ್ಯೂಲ್ಸ್. ನೋಡಿ, ಟೋಟಲ್ ಎಷ್ಟು ಶೆಡ್ಯೂಲ್ ಭಾಗಗಳು 25 ಇದ್ರೆ ಸಂವಿಧಾನದ ಅನುಸೂಚಿಗಳು ಎಷ್ಟು ಅಂತಂದ್ರೆ 12 ಅದಾವ. ಮೂಲ ಸಂವಿಧಾನದಾಗ ಎಷ್ಟಿದ್ದು ಅಂದ್ರೆ ಅವು 8 ಇದ್ದು, ಈಗ ಪ್ರೆಸೆಂಟ್ ಇರ್ತಕ್ಕಂಥದ್ದು 12 ಅನುಸೂಚಿಗಳನ್ನ ನಾವು ನೋಡ್ತೀವಿ, ಹೌದಾ? ಇವುಗಳನ್ನ ಯಾವ ರೀತಿ ನೆನಪಿಡ್ಬೇಕಂತಂದ್ರೆ ಟಿಯರ್ಸ್ ಆಫ್ ಓಲ್ಡ್ PM ಅಂತಕ್ಕಂಥದ್ದು ಕೋಡ್ ಇದೆ. ಏನ್ ಹೇಳ್ರಿ? ಟಿಯರ್ಸ್ ಆಫ್ ಓಲ್ಡ್ PM ಅಂತಕ್ಕಂಥ ಒಂದು ಕೋಡ ನೆನಪಿಟ್ರೆ ನೀವು ಸಂವಿಧಾನದ 12 ಅನುಸೂಚಿಗಳನ್ನ ನೆನಪಿಡ್ಬೋದು. ಯಾವ ರೀತಿ ನೋಡ್ರಿ, ಟಿಯರ್ಸ್ ಅಂತಕ್ಕಂಥದ್ದು ಆಫ್ ಸ್ಪೆಲ್ಲಿಂಗ್ ನೋಡ್ರಿ ಕರೆಕ್ಟ್ ಆಗಿ, tears of old PM. T ಅಂತಕ್ಕಂಥದ್ದು ಎದ್ರ ಬಗ್ಗೆ ಹೇಳ್ತದೆ ಅಂದ್ರೆ ಸಂವಿಧಾನ ಅನುಸೂಚಿ. ನೋಡ್ರಿ ನಂಬರ್ 1 2 3 4 5 6 7 8 9 10 11 12 ಎಷ್ಟದು 12. ಪ್ರತಿಯೊಂದು ಲೆಟರ್ ಕೂಡ ಏನಪ್ಪಾ ಅಂದ್ರೆ ಒಂದೊಂದನ್ನ ಕೋಡನ್ನ ಹೊಂದಿರ್ತದೆ. ಮೊದಲಿಗೆ ನೋಡ್ರಿ ಟಿ, ಯಾಕಂದ್ರೆ ಕ್ವಶನ್ ಪೇಪರ್ ನಲ್ಲಿ ಕನ್ನಡದಲ್ಲಿ ಇರ್ತದೆ, ಇಂಗ್ಲಿಷ್ ನಲ್ಲಿ ಇರ್ತದೆ. ಓಕೆ, ಇಲ್ಲಿ ಟಿ ಅಂತಂದ್ರೆ ಏನಾಗ್ತದೆ, ಮೊದಲೇದು ಟಿ ಅಂದ್ರೆ ಟೆರಿಟರೀಸ್ ಅಂತಕ್ಕಂಥ ನೋಡ್ತೀವಿ. ಟೆರಿಟರೀಸ್ ಒಂದನೇ ಸಂವಿಧಾನದ ಒಂದನೇ ಅನುಸೂಚಿ ಏನ್ ಹೇಳ್ತದೆ ಅಂದ್ರೆ ಟೆರಿಟರಿ ಬಗ್ಗೆ ಹೇಳ್ತದೆ. ಟೆರಿಟರಿ ಅಂದ್ರೆ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ವಿವರಣೆ ನೀಡ್ತಕ್ಕಂಥದ್ದು. ನೆಕ್ಸ್ಟ್ ಇ ಅಂತಂದ್ರೆ ಎಮುಲುಮೆಂಟ್ಸ್. ಎಮುಲುಮೆಂಟ್ಸ್ ಅಂದ್ರೆ ವೇತನ ಮತ್ತು ಭತ್ಯೆ ಬಗ್ಗೆ ತಿಳಿಸ್ತಕ್ಕಂಥದ್ದು. ರಾಷ್ಟ್ರಪತಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಅವರ ವೇತನ ಮತ್ತು ಭತ್ಯೆ ಬಗ್ಗೆ ತಿಳಿಸ್ಕೊಡ್ತಕ್ಕಂಥದ್ದು ಎಮುಲುಮೆಂಟ್ಸ್. ನೆಕ್ಸ್ಟ್ ಇರ್ತಕ್ಕಂಥದ್ದು ಅಪ್ಪರ್ಮೇಷನ್ ಅಂಡ್ ಓತ್ ಅಂತಕ್ಕಂಥದ್ದು ಬರ್ತದೆ. ಅಪ್ಪರ್ಮೇಷನ್ ಓತ್ ಅಂತಂದ್ರೆ ಇಲ್ಲಿ ಪ್ರತಿಜ್ಞಾವಿಧಿ ಅಂತಕ್ಕಂಥದ್ದು ಬರ್ತದೆ. ಪ್ರತಿಜ್ಞಾವಿಧಿ ಮತ್ತು ಪ್ರಮಾಣ ವಚನ ಅಂತಕ್ಕಂಥ ನೋಡ್ತೇವೆ. ಪ್ರತಿಜ್ಞಾವಿಧಿ ಮತ್ತು ಪ್ರಮಾಣ ವಚನ. ಅದೇ ರೀತಿ ನೋಡ್ರಿ, ಇನ್ನ ಆರ್ ಟಿ ಆರ್ ಬಂತು. ಆರ್ ಅಂತಂದ್ರೆ ರಾಜ್ಯಸಭೆಯ ಸೀಟುಗಳು, ಅಲೋಕೇಶನ್ ಆಫ್ ರಾಜ್ಯಸಭಾ ಸೀಟ್ ಅಂದ್ರೆ ರಾಜ್ಯಸಭೆಯಲ್ಲಿ ರಾಜ್ಯಗಳಿಗೆ ಎಷ್ಟು ಸ್ಥಾನಗಳದಾವು ಅಂತಕ್ಕಂಥದ್ದನ್ನ ತಿಳಿಸ್ಕೊಡೋದು ಯಾವ್ದಂದ್ರೆ ಆರ್. ಇನ್ನು ಎಸ್ ಅಂತಂದ್ರೆ ಶೆಡ್ಯೂಲ್ ಏರಿಯಾಸ್ ಅಂತಕ್ಕಂಥದ್ದು ಬರ್ತದ. ಶೆಡ್ಯೂಲ್ ಏರಿಯಾಸ್ ಅಂತಂದ್ರೆ ಅನುಸೂಚಿತ ಮತ್ತು ಬುಡಕಟ್ಟು ಆಡಳಿತದ ಬಗ್ಗೆ ತಿಳಿಸಿಕೊಡ್ತಕ್ಕಂಥದ್ದು. ಟಿಯರ್ಸ್ ಆದ್ಮೇಲೆ ಓ ಬರ್ತದ. ಇಲ್ಲಿ ಓ ಅಂತಂದ್ರೆ ಏನು? Other tribal areas. Other tribal areas ಅಂದ್ರೆ ಇತರೆ ಬುಡಕಟ್ಟು ಪ್ರದೇಶಗಳ ಬಗ್ಗೆ ಏನಪ್ಪಾ ಅಂದ್ರೆ ಓ ಹೇಳ್ತದ. ಇನ್ನು ಎಫ್ ಅಂತಂದ್ರೆ ಫೆಡರಲಿಸ್ಟ್. ಎಫ್ ಅಂದ್ರೆ ಏನ್ ಹೇಳ್ರಿ? ಫೆಡರಲಿಸ್ಟ್. ಫೆಡರಲಿಸ್ಟ್ ಅಂತಂದ್ರೆ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರ ಹಂಚಿಕೆ ಬಗ್ಗೆ ತಿಳಿಸಿಕೊಡ್ತಕ್ಕಂಥದ್ದು ಎಫ್. ಇದಾದ್ಮೇಲೆ ಬರ್ತಕ್ಕಂಥದ್ದು ಬಹಳಷ್ಟು ಸಾರಿ ಕೇಳ್ತಾನೆ, ಎಂಟನೇ ಅನುಸೂಚಿ ಎದ್ರ ಬಗ್ಗೆ ಹೇಳ್ತದ ಅಂತ ಕೇಳ್ತಾನೆ. ಎಂಟನೇ ಅನುಸೂಚಿ ಎದ್ರ ಬಗ್ಗೆ ಹೇಳ್ತಂದ್ರ ಅಫಿಷಿಯಲ್ ಲ್ಯಾಂಗ್ವೇಜ್ ಏನಪ್ಪಾ ಅಂದ್ರ ಅಫಿಷಿಯಲ್ ಲ್ಯಾಂಗ್ವೇಜ್ ಬಗ್ಗೆ ಹೇಳ್ತದ. ಟೋಟಲ್ ಎಷ್ಟು ಅಫಿಷಿಯಲ್ ಲ್ಯಾಂಗ್ವೇಜ್ ಅಂದ್ರೆ 22 ಅಫಿಷಿಯಲ್ ಲ್ಯಾಂಗ್ವೇಜ್ ನೋಡ್ತೀವಿ. ಎಷ್ಟನೇ ಅನುಸೂಚಿ ಅಂತ ಕೇಳಿದಾಗ ಎಷ್ಟಾಗ್ಬೇಕಂದ್ರೆ ಎಂಟನೇ ಅನುಸೂಚಿಯಲ್ಲಿ ಕಂಡು ಬರುವ ಭಾಷೆಗಳ ಸಂಖ್ಯೆ ಕೇಳ್ತಾನೆ 22. ಏನಿದೆ? ಟಿಯರ್ಸ್ ಆಫ್ ಓಲ್ಡ್ ಇಲ್ಲಿ ಬಂದಾಗ ಏನಪ್ಪಾ ಅಂದ್ರೆ ಎಂಟನೇ ಆಗ್ತದೆ. ಅಂದ್ರೆ ಮೂಲ ಸಂವಿಧಾನದಲ್ಲಿ 8 ಅನುಸೂಚಿಗಳನ್ನ ನೋಡ್ತಿದೀವಿ ನಾವು. ಪ್ರೆಸೆಂಟ್ ಇರ್ತಕ್ಕಂಥದ್ದು 12. ಅಂದ್ರೆ ಎಷ್ಟು ಸೇರ್ಸ್ಯಾರ ಅಂದ್ರೆ 4 ಸೇರ್ಸಿದಾರೆ. ಯಾವ್ಯಾವ ಸೇರ್ಸಿದಾರೆ ನೋಡ್ರಿ, ಎಲ್ ಉಳಿತು ನಮ್ದು, ಏನು ಉಳಿತು? LDPM ಉಳಿತು. ಹೌದಾ? ಯಾವ್ಯಾವ ಸೇರ್ಸ್ಯಾರ ನೋಡ್ರಿ ಇಲ್ಲಿ. ಒಂದು ಲ್ಯಾಂಡ್ ರಿಫಾರ್ಮ್ಸ್ ಅನ್ನೋದನ್ನ ಸೇರಿಸ್ತಾರೆ, ಭೂ ಸುಧಾರಣೆ, ಒಂದು ಭೂ ಸುಧಾರಣೆಯನ್ನ ಸೇರ್ಪಡೆ ಮಾಡ್ತಾರೆ. ಡಿ ಅಂತಂದ್ರೆ ಡಿಪೆಕ್ಷನ್, ಡಿ ಡಿಪೆಕ್ಷನ್ ಅಂದ್ರೆ ಪಕ್ಷಾಂತರ ನಿಷೇಧವನ್ನ ಸೇರ್ಪಡೆ ಮಾಡ್ತಾರೆ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಪಿ ಅಂದ್ರೆ ಪಂಚಾಯತ್, ಅನುಸೂಚಿ ಬೇರೆ ಭಾಗ ಬೇರೆ. 9ಕ್ಕೆ ಪಂಚಾಯತ್ ಅಂದ್ರೆ ಭಾಗ, ಇಲ್ಲಿ ಅನುಸೂಚಿ ಅಂತ ಕೇಳಿದಾಗ ಎಷ್ಟು ಹಾಕ್ಬೇಕು? 11 ಹಾಕ್ಬೇಕು. ನೆಕ್ಸ್ಟ್ ಮುನ್ಸಿಪಾಲಿಟಿ ಎಷ್ಟಂತಂದ್ರೆ 12 ಅಂತಕ್ಕಂಥದ್ದನ್ನ ನೋಡ್ತೀವಿ. ಹೌದಾ? ಇನ್ನೊಂದ್ಸರಿ ನೋಡ್ಕೊಂಡ್ಬಿಡ್ರಿ, 9, 10, 11, 12 ಇಂಪಾರ್ಟೆಂಟ್. ಯಾವ ಹೇಳ್ರಿ? 9, 10, 11, 12. ಇಲ್ಲಿ ನೋಡ್ರಿ 8ನೇದು ಏನಪ್ಪಾ ಅಂದ್ರೆ ಅಧಿಕೃತ ಭಾಷೆಗಳ ಬಗ್ಗೆ ಹೇಳ್ತಕ್ಕಂಥದ್ದು, ಅಫಿಷಿಯಲ್ ಲ್ಯಾಂಗ್ವೇಜ್. 9ನೇದು ಏನ್ ಹೇಳ್ತಪ್ಪ ಅಂದ್ರೆ ಲ್ಯಾಂಡ್ ರಿಫಾರ್ಮ್ಸ್ ಅಂದ್ರೆ ಭೂ ಸುಧಾರಣೆ ಬಗ್ಗೆ ತಿಳಿಸ್ಕೊಡ್ತಕ್ಕಂಥದ್ದು 9ನೇದು. 10ನೇದು ಏನ್ ಹೇಳ್ತದಂದ್ರೆ ಡಿಪೆಕ್ಷನ್ ಅಂತಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಹೇಳ್ತದ. ನೆಕ್ಸ್ಟ್ ಯಾವ್ದು ಅಂತಂದ್ರೆ ಪಿ ಅಂತಂದ್ರೆ ಪಂಚಾಯತ್, ಪಂಚಾಯತ್ ಬಗ್ಗೆ ತಿಳಿಸ್ಕೊಡ್ತದ. ನೆಕ್ಸ್ಟ್ ಎಂ ಅಂದ್ರೆ ಮುನ್ಸಿಪಾಲಿಟಿ ಬಗ್ಗೆ ತಿಳಿಸ್ಕೊಡ್ತದ. ಆ ತಿದ್ದುಪಡಿಗಳು ಕೂಡ ಇಲ್ಲಿದಾವ. ಭೂ ಸುಧಾರಣೆ ತಿದ್ದುಪಡಿ ಯಾವಾಗ ಆಗ್ತದೆ ಅಂದ್ರೆ ಸಂವಿಧಾನಕ್ಕೆ ಮೊದಲ ತಿದ್ದುಪಡಿ ಆಗಿದ್ದು ಯಾವಾಗ ಅಂದ್ರೆ 1951ರಲ್ಲಿ ಸಂವಿಧಾನಕ್ಕೆ ಮೊದಲ ತಿದ್ದುಪಡಿ ಆಗ್ತದ. ಹಂಗಾರೆ 52ನೇ ತಿದ್ದುಪಡಿ ಯಾವಾಗ ಅಂತಂದ್ರೆ 1985 5 5. ಹೌದು, 1985 52ನೇ ತಿದ್ದುಪಡಿ ಯಾವುದು? ಪಕ್ಷಾಂತರ ನಿಷೇಧ ಅಂತಕ್ಕಂಥ ರಾಜೀವ್ ಗಾಂಧಿ ಅವರು ಇದ್ದಾಗ ಮಾಡ್ತಾರೆ. ಅದ್ರ ಜೊತೆಗೆ ಪಂಚಾಯತ್ ಬಗ್ಗೆ ತಿಳಿಸಿಕೊಡ್ತಕ್ಕಂಥದ್ದು ಯಾವುದು ಅಂತಂದ್ರೆ 92 93ರಲ್ಲಿ ಆಗಿರ್ತಕ್ಕಂಥ 73ನೇ ತಿದ್ದುಪಡಿ ಹೇಳ್ತದೆ. ಅದ್ರ ಜೊತೆಗೆ ಮುನ್ಸಿಪಾಲಿಟಿ ಕೂಡ ಏನಪ್ಪಾ ಅಂದ್ರೆ 74 93 ತಿದ್ದುಪಡಿಯ ಮೂಲಕ ಇದಾಗ್ತದೆ. ಇದೇನಪ್ಪಾ ಅಂದ್ರೆ ಸಂವಿಧಾನದ ಅನುಸೂಚಿಗಳನ್ನ ನೆನಪಿಡ್ಲಿಕ್ಕೆ ಸೂತ್ರ tears of old PM ಅಂತಕ್ಕಂಥದ್ದನ್ನ ನಾವು ಕಾಣ್ತೀವಿ. Tears of old PM. Okay, clear. ಸಂವಿಧಾನದ ಭಾಗಗಳು 25, ಅದ್ರ ಜೊತೆಗೆ ಸಂವಿಧಾನದ ಅನುಸೂಚಿಗಳು ಎಷ್ಟಪ್ಪ ಅಂದ್ರೆ 12. ಈ ಕೋಡ್ ಮೂಲಕ ಏನ್ ಮಾಡ್ಬೇಕಂದ್ರೆ ನೀವೆಲ್ಲ ಸಂವಿಧಾನದ ಅನುಸೂಚಿಗಳನ್ನ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ನೋಡ್ರಿ, ಇನ್ನ ರಾಷ್ಟ್ರಪತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಧಿಗಳನ್ನ ಬಹಳಷ್ಟು ಪರೀಕ್ಷೆಯಲ್ಲಿ ಕೇಳ್ತಾನೆ. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕು ನೋಡ್ರಿ, AMCC A man PM ಅಂತಕ್ಕಂಥದ್ದು ಕೋಡಿದೆ. ಏನ್ ಹೇಳ್ರಿ? AMCC A man PM. Okay, A ಅಂತಂದ್ರೆ ಫಸ್ಟ್ ರಾಷ್ಟ್ರಪತಿ ನೋಡ್ರಿ 52, 53, 54, 55, 56, 57, 58, 59, 60, 61 ಪ್ರತಿಯೊಂದು ಇಂಪಾರ್ಟೆಂಟ್. ರಾಷ್ಟ್ರಪತಿ ಬಗ್ಗೆ ಬಹಳಷ್ಟು ಸಾರಿ ಪ್ರಶ್ನೆಗಳನ್ನ ಕೇಳಿದ ನೋಡ್ರಿ. ಸ್ಟಾರ್ಟ್ ಆಗೋದು ಎಲ್ಲಿಂದ? 52. ಇಲ್ಲಿ ಎ ಇದೆ. ಎ ಅಂತಂದ್ರೆ ಫಸ್ಟ್ ಏನ್ ಮಾಡ್ಬೇಕು ನಾವು ರಾಷ್ಟ್ರಪತಿ ಹುದ್ದೆಗೆ ಏನ್ ಮಾಡ್ತೀವಿ ಅಂದ್ರೆ ಅವಕಾಶವನ್ನ ಕೊಡ್ತೀವಿ. ರಾಷ್ಟ್ರಪತಿ ಹುದ್ದೆಗೆ ಏನಪ್ಪಾ ಅಂದ್ರೆ ಅವಕಾಶ. ಇದಾದ್ಮೇಲೆ AMM ಅಂತಂದ್ರೆ ರಾಷ್ಟ್ರಪತಿ ಅವರು ಏನಪ್ಪಾ ಅಂದ್ರೆ ಎಲ್ಲ ಕಾರ್ಯಾಂಗದ ಏನಾಗಿರ್ತಾರ, ಮುಖ್ಯಸ್ಥರಾಗಿರ್ತಾರ. ಮುಖ್ಯಸ್ಥ, ಎಂ ಅಂತಂದ್ರೆ ಮುಖ್ಯಸ್ಥ. ನೆಕ್ಸ್ಟ್ ನೋಡ್ರಿ AMCC ಅಂತಕ್ಕಂಥದ್ದಿದೆ. ಸಿ ಅಂದ್ರೆ ಚುನಾವಣೆ, ಚುನಾವಣಾ ವಿಧಾನ. ರಾಷ್ಟ್ರಪತಿ ಅವರ ಚುನಾವಣೆ ಬಗ್ಗೆ ಹೇಳ್ತಕ್ಕಂಥದ್ದು ಸಂವಿಧಾನದ 54ನೇದಾದ್ರೆ ಚುನಾವಣಾ ವಿಧಾನದ ಬಗ್ಗೆ ಹೇಳ್ತಕ್ಕಂಥದ್ದು 55. AMCC, CC means ಚುನಾವಣೆ, ಇದು ಚುನಾವಣೆ ಬಗ್ಗೆ ಹೇಳಿದ್ರೆ ಚುನಾವಣೆ ವಿಧಾನದ ಬಗ್ಗೆ ಹೇಳ್ತಾರೆ. ನೆಕ್ಸ್ಟ್ ಮತ್ತೆ ಏನಿದೆ, ಎ ಇದೆ. ಇಲ್ಲಿ ಅವಕಾಶವನ್ನ ಕೊಟ್ಟರೆ ಇಲ್ಲಿ ಏನ್ ಕೊಡ್ತೀವಿ ನಾವು, ಅಧಿಕಾರ ಅವಧಿ ಬಗ್ಗೆ ಹೇಳ್ತಕ್ಕಂಥ. ಇನ್ನೊಂದು ಏನಂದ್ರೆ ಇಲ್ಲಿ ಅಧಿಕಾರ, ಏನಂದ್ರೆ ಏನ್ ಹೇಳ್ರಿ, ಅಧಿಕಾರ. ಅದ್ರ ಜೊತೆಗೆ ನೋಡ್ರಿ ಎಂ ಮತ್ತದ ಮ್ಯಾನ್, MAN man ಅಂದ್ರೆ ಎಂ ಅಂದ್ರೆ ಇಲ್ಲಿ ಮುಖ್ಯಸ್ಥ ಆದ್ರೆ ಇಲ್ಲಿ ಏನಾಗ್ತದೆ ಅಂದ್ರೆ ಮರು ಚುನಾವಣೆ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಎ ಏನಂತಂದ್ರೆ ಅರ್ಹತೆ ಬರ್ತಕ್ಕಂಥದ್ದು, ಎನ್ ಅಂತಂದ್ರೆ ನಿಯಮ, ಅದಾದ ಮೇಲೆ ಏನ್ ಬರ್ತದ ಪಿ ಅಂತಂದ್ರೆ ಪಿ ಬರ್ತಕ್ಕಂಥದ್ದು ಪ್ರಮಾಣ ವಚನ, ರಾಷ್ಟ್ರಪತಿಯವರ ಪ್ರಮಾಣ ವಚನದ ಬಗ್ಗೆ ಹೇಳ್ತಕ್ಕಂಥದ್ದು 60. ಇನ್ನು 61ನೇದು ಬಹಳಷ್ಟು ಸಾರಿ ಎಕ್ಸಾಮ್ ಅಲ್ಲಿ ಕೇಳಿದಾನೆ, ಮಹಾಭಿಯೋಗ ಅಂತಕ್ಕಂಥ ನೋಡ್ತೀವಿ. 61 ಯಾವ್ದು ಹೇಳ್ರಿ? ಮಹಾಭಿಯೋಗ, ಇಂಪ್ಲೀಚ್ಮೆಂಟ್ ಅಂತ ಕರಿತೀವಿ ನಾವು. ಮಹಾಭಿಯೋಗದ ಬಗ್ಗೆ ತಿಳಿಸಿಕೊಡ್ತಂಗ ಏನ್ ನೆನ್ಪಿಡ್ಬೇಕು ಹೇಳ್ರಿ? AMCC A man PM. ಈ ಸೀರಿಯಲ್ ಆಗಿ ಏನ್ ಮಾಡ್ಬೋದು ನೀವು ರಾಷ್ಟ್ರಪತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೂಡ ಎಕ್ಸಾಮ್ ಕೇಳ್ತಾನೆ. 61ನೇ ಏನ್ ಹೇಳ್ತದ, 51 ಏನ್ ಹೇಳ್ತದ, ನಿಮ್ಗೆ ಇಲ್ಲಿ ಸಿ ಬರ್ತಾರೆ ಚುನಾವಣೆ ಆಪ್ಷನ್ ಅಲ್ಲಿ ಒಂದ್ ಇರ್ತದ, ಆಪ್ಷನ್ ಎಲಿಮಿನೇಟ್ ಮಾಡಿ ನೀವು ಆನ್ಸರ್ ಅನ್ನ ಟ್ರೈ ಮಾಡ್ಬೋದು. ಓಕೆ, ನೆಕ್ಸ್ಟ್ ನೋಡ್ರಿ, ಇಲ್ಲಿ ರಾಜ್ಯಗಳಿಗೆ ಸಂಬಂಧಿಸಿರ್ತಕ್ಕಂಥ ಕೆಲವೊಂದಿಷ್ಟು ಮಾಹಿತಿಗಳದಾವ. ಏನ್ ನೋಡ್ರಿ, ಆರನೇ ಅನುಸೂಚಿಯಲ್ಲಿ ಕಂಡು ಬರುವ ರಾಜ್ಯಗಳು. ಅನುಸೂಚಿ ಆರನೇ ನೋಡಿದ್ರೆ ನಾವೇನು ಟಿಯರ್ಸ್ ಏನ್ ನೋಡಿದ್ರಿ? ಟಿಯರ್ಸ್ ಆಫ್, ಹೌದಾ? ಎಷ್ಟನೇ ಅನುಸೂಚಿ ಅಂದ್ರೆ 1 2 3 4 5 6. ಆರನೇದೇನು ಅದರ್ ಟ್ರೈಬಲ್ ಏರಿಯಾಸ್ ಅಂತ ನೋಡಿದ್ವಿ. ಇಲ್ಲಿ ನೋಡ್ರಿ, ವಾಪಸ್ ನೋಡ್ರಿ ಸ್ಲೈಡ್ ನಲ್ಲಿ, ಇಲ್ಲಿ ಆರನೇ ಅನುಸೂಚಿ ಎಲ್ಲಿದೆ? ಅದರ್ ಟ್ರೈಬಲ್, ಇತರೆ ಬುಡಕಟ್ಟು ಪ್ರದೇಶಗಳು ಅವು ಯಾವ್ಯಾವ್ದವು ಅಂತಕ್ಕಂಥದನ್ನ ಯಾವ ರೀತಿ ನೆನ್ಪಿಡ್ಬೇಕು ನೋಡ್ರಿ. ಇಲ್ಲಿ ಆರನೇ ಅನುಸೂಚಿಯಲ್ಲಿ ಕಂಡು ಬರ್ತಕ್ಕಂಥ ರಾಜ್ಯಗಳು Assam, Tripura. ATM square ಅಂತ ನೆನ್ಪಿಡ್ಬೇಕು. ಏನ್ ಹೇಳ್ರಿ? ATM square, Assam, Tripura, Meghalaya, Mizoram. ಏನಪ್ಪಾ ಅಂತಂದ್ರೆ ಅಸ್ಸಾಂ, ತ್ರಿಪುರ, ಎಲ್ಲಿ ಈಶಾನ್ಯ ರಾಜ್ಯಗಳು ಬರ್ತಾವೆ, ಹೌದಾ? ಯಾವ ನೋಡ್ರಿ ಇಲ್ಲಿ ಅಸ್ಸಾಂ, ತ್ರಿಪುರ, ಮೇಘಾಲಯ, ಮಿಜೋರಾಂ. ಮೇಘಾಲಯ ಮಣಿಪುರ ಬರ್ಬೋದು, ಆದ್ರೆ ಮಣಿಪುರ ಏನಪ್ಪಾ ಅಂದ್ರೆ ಪುರಿ ತಿನ್ನುವುದಿಲ್ಲ, ATM ತಿನ್ನೋದಿಲ್ಲ. ಪುರಿ ಏನ ATM ತಿನ್ನೋದಿಲ್ಲ ಅಂತಂದ್ರೆ ನೀವು ಮಣಿಪುರನ ಆಪ್ಷನ್ ಕ್ಯಾನ್ಸಲ್ ಮಾಡ್ಬೇಕಾಗತ್ತೆ. ಇಲ್ಲಿ ಎಂ ಅಂದಾಗ ಏನ್ ತಗೋಬೇಕಾದ್ರಿ? ಮೇಘಾಲಯವನ್ನ ತಗೋಬೇಕು. ಯಾವ ಹೇಳ್ರಿ? ಅಸ್ಸಾಂ, ತ್ರಿಪುರ, ಮೇಘಾಲಯ, ಮಿಜೋರಾಂ. ಕ್ಲಿಯರ್? ಇನ್ನ ಇನ್ನರ್ ಲೈನ್ ಪರ್ಮಿಟ್ ಅನ್ನ ಕೆಲವೊಂದಿಷ್ಟು ರಾಜ್ಯಗಳು ಏನು ಹೊಂದ್ಯಾವ ಅಂದ್ರೆ ಇನ್ನರ್ ಲೈನ್ ಪರ್ಮಿಟ್ ಅನ್ನ ಹೊಂದ್ಯಾವ. ಇನ್ನರ್ ಲೈನ್ ಪರ್ಮಿಟ್ ಅನ್ನ ಹೊಂದಿರತಕ್ಕಂಥ ರಾಜ್ಯಗಳು ಏನಪ್ಪಾ ಅಂದ್ರೆ ನಾ, ಅರುಣ ಮತ್ತು ರಾಮ್ ಒಳಗೆ ಹೋಗುತ್ತೇವೆ. ಯಾರ್ಯಾರ ಒಳಗೆ ಹೋಗ್ತಾರೆ ಹೇಳ್ರಿ? ನಾ, ಅರುಣ, ನೆಕ್ಸ್ಟ್ ರಾಮ್, ಮೂರು ಮಂದಿ ಒಳಗೆ ಇನ್ನರ್ ಲೈನ್ ಪರ್ಮಿಟ್ ಹೊಂದಿರತಕ್ಕಂತ ರಾಜ್ಯಗಳನ್ನ ಕೇಳ್ತಾರೆ. ಏನ್ ನೆನ್ಪಿಡ್ಬೇಕಂತಂದ್ರೆ ನಾ, ಅರುಣ, ರಾಮ್ ಒಳಗೆ ಹೋಗುತ್ತೇವೆ. ನಾ ಅಂತಂದ್ರೆ ಯಾರು? ನಾಗಾಲ್ಯಾಂಡ, ಅರುಣಾಚಲ್ ಪ್ರದೇಶ, ನೆಕ್ಸ್ಟ್ ಯಾವುದು? ಮಿಜೋರಾಂ. ನಾ, ಅರುಣ, ರಾಮ್ ಒಳಗೆ ಹೋಗುತ್ತೇವೆ. ಯಾರು? ನಾಗಾಲ್ಯಾಂಡ್, ಅರುಣಾಚಲ್ ಪ್ರದೇಶ್, ಮಿಜೋರಾಂ. ಇವು ಇನ್ನರ್ ಲೈನ್ ಪರ್ಮಿಟ್ ಅನ್ನ ಹೊಂದಿರತಕ್ಕಂತ ರಾಜ್ಯ. ಇನ್ನು ವಿಧಾನಸಭೆಯನ್ನ ಹೊಂದಿರತಕ್ಕಂತ ರಾಜ್ಯಗಳನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರೆ KATMBU ಅಂತ ನೆನ್ಪಿಟ್ರೆ ಸಾಕು. KATMBU. K ಅಂತಂದ್ರೆ ಕರ್ನಾಟಕ, ನಿಮ್ಗೆ ಗೊತ್ತಿರ್ತಕ್ಕಂಥ ವಿಧಾನ ಪರಿಷತ್ ಇದೆ. ನೆಕ್ಸ್ಟ್ ಎ ಅಂತಂದ್ರೆ ಆಂಧ್ರ ಪ್ರದೇಶ, ಟಿ ಅಂತಂದ್ರೆ ಯಾವ್ದು? ತೆಲಂಗಾಣ. ನೆಕ್ಸ್ಟ್ ಯಾವ್ದು ಬರ್ತದೆ? ಮಹಾರಾಷ್ಟ್ರ. ನೆಕ್ಸ್ಟ್ ಬಿಹಾರ, ಬಿಹಾರದ ಮೇಲೆ ಯಾವ್ದು ಹೇಳ್ರಿ? ಉತ್ತರ ಪ್ರದೇಶ. ಇವು ಏನಪ್ಪಾ ಅಂತಂದ್ರೆ ಒಂದು ವಿಧಾನ ಪರಿಷತ್ತನ್ನ ಹೊಂದಿರತಕ್ಕಂತ ರಾಜ್ಯ. ಎಷ್ಟು ಟೋಟಲ್? 5, 6, 7, 7 ಇಲ್ಲಿ ಇದೇ ಕೊಟ್ಟಿದ್ದಾನೆ. ಓಕೆ, ಟೋಟಲ್ ಎಷ್ಟು ಅಂದ್ರೆ 7 ರಾಜ್ಯಗಳು ಏನಪ್ಪಾ ಅಂತಂದ್ರೆ ಪ್ರಸ್ತುತ ಏನು ಹೊಂದ್ಯಾವ ಅಂತಂದ್ರೆ ವಿಧಾನ ಪರಿಷತ್ತನ್ನ ಹೊಂದಿರತಕ್ಕಂಥದ್ದನ್ನ ನೋಡ್ತೀವಿ. ನೆಕ್ಸ್ಟ್ ನೋಡ್ರಿ, ತಿದ್ದುಪಡಿ. ಸಂವಿಧಾನದ ತಿದ್ದುಪಡಿಯ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾನೆ. ಇತ್ತೀಚೆಗೆ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ತಿದ್ದುಪಡಿಗಳು ನೋಡ್ರಿ, 100, 101 ಅಪ್ ಟು ಎಷ್ಟಾಗ ಅಂದ್ರೆ 106 ತಿದ್ದುಪಡಿಗಳದಾವ. ಇಸ್ವಿ ಹೆಂಗ್ ನೆನ್ಪಿಡ್ಬೇಕು ನೋಡ್ರಿ, ಫಸ್ಟ್ನೇದು ಎಷ್ಟಿದೆ? 15 ಇದೆ. 15 ಆದ್ಮೇಲೆ 17, 18, 19, 20, 21 ಸೀರಿಯಲ್ ಆಗಿದಾವ. ಅಂದ್ರ 100ನೇ ತಿದ್ದುಪಡಿ ಯಾವಾಗ ಆಗುತ್ತೆ? 2015. 16 ಒಂದು ಗ್ಯಾಪ್ ಇಟ್ಟರೆ ನಿಮ್ಗೆ ಸೀರಿಯಲ್ ಆಗಿ ಇಸ್ವಿ ಸಿಗ್ತಾವ, ಹೌದಾ? ಸೀರಿಯಲ್ ಆಗಿ ಏನಪ್ಪಾ ಅಂದ್ರೆ ಇಯರ್ಗಳು ಸಿಗ್ತಾ ಹೋಗ್ತಾವ. 100ನೇ ತಿದ್ದುಪಡಿ 2015, 101 2007, 102 2008, 103 2019, 104 2020, 105 2021, 106ನೇದು ಯಾವಾಗ ಆಕೈತಿ ಅಂದ್ರೆ ರೀಸೆಂಟ್ ಆಗಿ 2023 ನಡೆದಿರ್ತಕ್ಕಂಥದ್ದು. ನೋಡ್ರಿ, ಏನೇನ್ ಹೇಳ್ತದಂದ್ರೆ ಸಂವಿಧಾನದ 100ನೇ ತಿದ್ದುಪಡಿ ಏನಂತಂದ್ರ ಬಾಬಾ ಭಾರತ ಮತ್ತು ಬಾಂಗ್ಲಾ ಬಗ್ಗೆ ಹೇಳ್ತಕ್ಕಂಥದ್ದು 100ನೇ ತಿದ್ದುಪಡಿ.
ಹೌದಾ? ಇನ್ನ 101ನೇ ತಿದ್ದುಪಡಿ ಅದ್ರ ಬಗ್ಗೆ ಹೇಳ್ತದ GST. ಇದನ್ನು ಬಹಳಷ್ಟು ಸರಿ ಕೇಳಿದಾನೆ. GST ಬಗ್ಗೆ ಹೇಳ್ಕೊಡೋದು ಯಾವ್ದಂದ್ರೆ 101ನೇ ತಿದ್ದುಪಡಿ. ಇನ್ನು 102ನೇ ತಿದ್ದುಪಡಿ ಅದ್ರ ಬಗ್ಗೆ ಹೇಳ್ತಂದ್ರ ನ್ಯಾಷನಲ್ ಬ್ಯಾಕ್ವರ್ಡ್ ಕಮಿಷನ್ಸ್ ಬಗ್ಗೆ ಹೇಳ್ತದ. ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಬಗ್ಗೆ ಹೇಳ್ಕೊಡ್ತಕ್ಕಂಥದ್ದು ಯಾವ್ದು? 102ನೇ ತಿದ್ದುಪಡಿ. ಇನ್ನು 103ನೇದು ಏನ್ ಹೇಳ್ತಂದ್ರ EWS economic, ನೀವೇನು EWS certificate ಹಾಕ್ತಿರಲ್ಲ ಅದು ತಿದ್ದುಪಡಿ ಆಗಿದ್ದು ಅಂದ್ರೆ 2019 103ನೇ ತಿದ್ದುಪಡಿ. ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅಂತ ಬರ್ತದ, ಅದು 10% ರಿಸರ್ವೇಶನ್ ಇರ್ತಕ್ಕಂಥದ್ದು. ನೆಕ್ಸ್ಟ್ ಇದಾದ್ಮೇಲೆ 104ನೇದು ಏನ್ ಹೇಳ್ತದೆ, SC ST ಮೀಸಲಾತಿ ಏನ್ ಮಾಡ್ತಾರಂದ್ರೆ 10 ವರ್ಷ ಎಕ್ಸ್ಟೆಂಡ್ ಮಾಡ್ತಾರ. ಅದ್ರ ಜೊತೆಗೆ ಏನ್ ಮಾಡ್ತಾರ, ಒಬ್ಬ ಆಂಗ್ಲೋ ಇಂಡಿಯನ್ ಅನ್ನ ಕೂಡ ತೆಗೆದಿರ್ತಕ್ಕಂಥದ್ದು ಯಾವ್ದಂದ್ರೆ 104ನೇ ತಿದ್ದುಪಡಿ. ಇನ್ನು 105ನೇ ತಿದ್ದುಪಡಿ ಏನ್ ಹೇಳ್ತದೆ ಅಂದ್ರೆ ಹಿಂದುಳಿದ ವರ್ಗಗಳನ್ನು ಗುರುತಿಸುವ ಅಧಿಕಾರ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಕ್ಕೆ ವಾಪಸ್ ಕೊಡೋದು. ಬ್ಯಾಕ್ವರ್ಡ್ ಕ್ಲಾಸಸ್ ಅನ್ನ ಡಿಸೈಡ್ ಮಾಡೋದು ಕೇಂದ್ರ ಸರ್ಕಾರದ ಹತ್ರ ಇಲ್ಲ, ಇಲ್ಲಿ ಸ್ಟೇಟ್ ಗೌರ್ಮೆಂಟ್ ಕೊಡ್ತಾರೆ. ನೆಕ್ಸ್ಟ್ 2023 ಮೊನ್ನೆ ರೀಸೆಂಟ್ ಆಗಿ ಆಗಿದ್ದು 33% ಏನ್ ಮಾಡ್ತಾರೆ ಅಂದ್ರೆ ಮಹಿಳೆಯರಿಗೆ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ರಿಸರ್ವೇಶನ್ ಕೊಡ್ತಾನ. ಅದ್ರ ಬಗ್ಗೆ ಏನಪ್ಪಾ ಅಂದ್ರೆ 106ನೇ ತಿದ್ದುಪಡಿ ಹೇಳ್ತದ. 100ರಿಂದ 106ನೇ ತಿದ್ದುಪಡಿ ಇಂಪಾರ್ಟೆಂಟ್. ಅದ್ರ ಸಂಬಂಧಪಟ್ಟಂಗ ವರ್ಷಗಳ ನೋಡ್ಕೋರಿ. ಅದ್ರ ಜೊತೆಗೆ ಏನಪ್ಪಾ ಅಂದ್ರ ಅದು ಯಾವ ಮಾಹಿತಿಯನ್ನ ನೀಡ್ತದ ಅಂತಕ್ಕಂಥದ್ದು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗ್ತದೆ ಅಂತಕ್ಕಂಥ ನೋಡ್ತೇವೆ ನಾವು. ನೆಕ್ಸ್ಟ್ ನೋಡ್ರಿ, 42ನೇ ಸಂವಿಧಾನಿಕ ತಿದ್ದುಪಡಿ ಬಹಳಷ್ಟು ಇಂಪಾರ್ಟೆಂಟ್ ಆಗತ್ತ. ಯಾಕಂದ್ರೆ ಬಹಳಷ್ಟು ಪ್ರಶ್ನೆಗಳನ್ನ ಕೇಳಿದಾನೆ. ಎಷ್ಟ್ರಾಗ ಆಗ್ತದ ಮೊದಲಿದು ಅಂದ್ರೆ 1976ರಲ್ಲಿ ನಡೀತಕ್ಕಂಥದ್ದು ಡಿಸೆಂಬರ್ 18ರಲ್ಲಿ ಭಾರತ ಸಂವಿಧಾನಕ್ಕೆ ಏನಪ್ಪಾ ಅಂದ್ರೆ 42ನೇ ತಿದ್ದುಪಡಿ ಆಗ್ತಾರ. ಆ ಪ್ರಧಾನಮಂತ್ರಿ ಯಾರಿದ್ರ ಅಂದ್ರೆ ಇಂದಿರಾ ಗಾಂಧಿ ಇರ್ತಾರೆ. ಇಂದಿರಾ ಗಾಂಧಿ ಅವ್ರು ಏನಪ್ಪಾ ಅಂದ್ರೆ ಬಹಳಷ್ಟು ಒಂದು ಒಳಗಡೆ ಏನಪ್ಪಾ ಅಂದ್ರೆ ಸಂವಿಧಾನ ಸೇರಿಸ್ತಾರ. ಇದಕ್ಕೆ ಮಿನಿ ಸಂವಿಧಾನ ಅಂತ ಕೂಡ ಕರಿತೀವಿ ನಾವು, ಇಂದಿರಾ ಸಂವಿಧಾನ ಅಂತ ಕೂಡ ಕರಿತೀವಿ. ಏನೇನ್ ಸೇರಿಸ್ತಾರೆ ನೋಡ್ರಿ, 3 ಪದಗಳನ್ನ ಸೇರಿಸ್ತಾರೆ. ಇಂದಿರಾ ಗಾಂಧಿ ನೋಡ್ರಿ ಸಂವಿಧಾನಕ್ಕೆ ಏನ್ ಸೇರ್ಸ್ಯಾರು ಅಂತಕ್ಕಂಥ ಪದವನ್ನ ಕೇಳಿದ್ರೆ ಎಕ್ಸಾಮ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಕೂಡ 42ನೇ ತಿದ್ದುಪಡಿನೇ ಇರ್ತದೆ. ಹೌದಾ? ಏನೇ ನೋಡ್ರಿ, ಸಮಾಜವಾದಿ, ಜಾತ್ಯತೀತ, ಸಮಗ್ರತೆ ಅಂತಕ್ಕಂಥ ಪದಗಳನ್ನ ಸೇರಿಸ್ತಾರೆ. ಸಮಾಜವಾದಿ, ಜಾತ್ಯತೀತತೆ, ನೆಕ್ಸ್ಟ್ ಸಮಗ್ರತೆ ಅಂತಕ್ಕಂಥ 3 ಪದಗಳನ್ನ ಸೇರ್ಪಡೆ ಮಾಡ್ತಾರೋ. ಸಮಾಜವಾದಿ, ಜಾತ್ಯತೀತ, ಸಮಗ್ರತೆ. ನೆಕ್ಸ್ಟ್ ಏನ್ ಮಾಡ್ತಾರ, 10 ಮೂಲಭೂತ ಕರ್ತವ್ಯಗಳನ್ನ ಸೇರ್ಪಡೆ ಮಾಡ್ತಾರೆ. ನೋಡಿ, ಸಂವಿಧಾನದ ಭಾಗ ಏನಪ್ಪಾ ಅಂತಾರೆ 4A ಭಾಗವನ್ನ ಏನ್ ಮಾಡ್ತಾರ ಅಂದ್ರೆ ಯಾವಾಗ ಸೇರಿಸ್ತಾರ ಅಂದ್ರೆ 1976 ಸ್ವರ್ಣ ಸಿಂಗ್ ಸಮಿತಿ ಆಧಾರದ ಮೇಲೆ ಸೇರಿಸ್ತಾರೆ. ಇದು ಕೂಡ ಯಾವಾಗ ಆಗ್ತದಂದ್ರೆ 76ನೇ ತಿದ್ದುಪಡಿ ಒಳಗೆ ಆಗ್ತದೆ. ನೆಕ್ಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ನೋಡ್ರಿ, ಆರ್ಟಿಕಲ್ ಅನ್ನ ಆಡ್ ಮಾಡ್ತಾರೆ. ಯಾವ್ಯಾವ? 39A ಉಚಿತ ಕಾನೂನು ನೆರವನ್ನ ಸೇರ್ಪಡೆ ಮಾಡ್ತಾರ. 43A ಕಾರ್ಮಿಕರಿಗೆ ಆಡಳಿತದಲ್ಲಿ ಅವಕಾಶ, 48A ಪರಿಸರ ಮತ್ತು ಅರಣ್ಯ ವನ್ಯಜೀವಿಗಳ ಸಂರಕ್ಷಣೆ ಬಗ್ಗೆ ಹೇಳ್ತಕ್ಕಂಥದ್ದು. ಇವು 3 ಆರ್ಟಿಕಲ್ ಸೇರಿಸ್ತಾರೆ. ಇನ್ನ 5 ವಿಷಯಗಳು ರಾಜ್ಯ ಪಟ್ಟಿಯಿಂದ ಸಮವರ್ತಿ ಪಟ್ಟಿಗೆ ವರ್ಗಾವಣೆ ಆಕಾವ. ಮೊದಲು ರಾಜ್ಯ ಪಟ್ಟಿಯೊಳಗೆ ಇರ್ತಾವ, ರಾಜ್ಯಕ್ಕೆ ಮಾತ್ರ ಅವಕಾಶ ಇರ್ತದ. ಅದನ್ನ ಏನ್ ಮಾಡ್ತಾರ, ಸಮವರ್ತಿ ಪಟ್ಟಿಗೆ ಕಾನ್ಕರೆಂಟ್ ಲಿಸ್ಟ್ ಗೆ ಸಪರೇಟ್ ಮಾಡ್ತಾರೆ. ಯಾವ? ಶಿಕ್ಷಣ ಅಂತಕ್ಕಂಥ ಸಮವರ್ತಿ ಪ್ರೆಸೆಂಟ್ ಇರ್ತಕ್ಕಂಥದ್ದು, ಆರೋಗ್ಯ, ವನ್ಯಜೀವಿ ಮತ್ತು ಪರಿಸರ ಸಂರಕ್ಷಣೆ, ಅಳತೆ ಮತ್ತು ತೂಕ, ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯ ಹೊರತುಪಡಿಸಿ ಉಳಿದ ನ್ಯಾಯಾಲಯಗಳ ರಚನೆ ಮತ್ತು ಅಧಿಕಾರದ ಬಗ್ಗೆ ಹೇಳ್ತಕ್ಕಂಥದ್ದನ್ನ ಏನ್ ಮಾಡ್ತಾರೆ, ಸಂವಿಧಾನದ ರಾಜ್ಯ ಪಟ್ಟಿಯಿಂದ ಇಲ್ಲಿ ಸಮವರ್ತಿ ಪಟ್ಟಿಗೆ ಸೇರಿಸ್ತಾರೆ. ಇನ್ನ ವಿಸ್ತರಣೆ ಏನೇನ್ ಮಾಡ್ತಾರೆ ನೋಡ್ರಿ, ರಾಷ್ಟ್ರಾಧ್ಯಕ್ಷ ಆಡಳಿತವನ್ನ 6 ತಿಂಗಳಿಂದ 1 ವರ್ಷಕ್ಕೆ ಎಮರ್ಜೆನ್ಸಿ, ಹೌದಾ? ಎಮರ್ಜೆನ್ಸಿ ಜುಲೈ ಒಳಗೇನು ಸಾರಿ ಜೂನ್ ಒಳಗೆ ಏನ್ ಮಾಡ್ತಾರೆ ಅಂತಾರೆ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿನೇ ಹೇಳ್ತಾರೆ, ಹೌದಾ? ಇಲ್ಲಿ ಆ 6 ತಿಂಗಳು ಇರ್ತಕ್ಕಂಥದ್ದು ಏನ್ ಮಾಡ್ತಾರಪ್ಪ ಅಂದ್ರೆ 1 ವರ್ಷಕ್ಕೆ ಎಕ್ಸ್ಟೆಂಡ್ ಮಾಡ್ತಾರೆ. ಯಾವುದು? ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ಆ ರಾಷ್ಟ್ರಾಧ್ಯಕ್ಷರ ಆಡಳಿತ.
ರಾಷ್ಟ್ರಾಧ್ಯಕ್ಷರ ಆಡಳಿತವನ್ನು ಹೇರ್ತಾರೆ. ನೆಕ್ಸ್ಟ್ ಲೋಕಸಭೆ ಮತ್ತು ವಿಧಾನಸಭೆ ಅಧಿಕಾರ 5 ವರ್ಷದಿಂದ 6 ವರ್ಷದ ಮಾಡ್ತಾರೆ. ನೋಡ್ರಿ, ಇಲ್ಲಿ 6 ತಿಂಗಳಿದ್ದು 1 ವರ್ಷ ಮಾಡ್ತಾರೆ. ನೆಕ್ಸ್ಟ್ ಲೋಕಸಭೆ ವಿಧಾನಸಭೆ ಅಧಿಕಾರಾವಧಿ 5 ವರ್ಷದಿಂದ 6 ಮಾಡ್ತಾರೆ. ಈ ಪ್ರೆಸೆಂಟ್ ಏನಿದೆ ಇದೇ ಇದೆ. ನೆಕ್ಸ್ಟ್ ನೋಡ್ರಿ, ಅಖಿಲ ಭಾರತ ನ್ಯಾಯಾಂಗ ಸೇವೆಯನ್ನ ಮಾಡ್ತಾರೆ. ಏನಪ್ಪಾ ಅಂದ್ರೆ ಏನಂತೀವಿ ಅದಕ್ಕೆ ನಾವು ಜಸ್ಟಿಸ್, ನ್ಯಾಯಾಂಗ ಸೇವೆಯನ್ನ ಜಾರಿಗೆ ತರ್ತಾರೆ. ಯಾವಾಗ ಹೇಳ್ರಿ? 42ನೇ ತಿದ್ದುಪಡಿ 1976. ಇನ್ನ 44ನೇ ತಿದ್ದುಪಡಿ ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗತ್ತೆ. ಇದನ್ನ ಮೊರಾರ್ಜಿ ದೇಸಾಯಿ ಅವ್ರು ತರ್ತಾರೆ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇವ್ರು ತೆಗೆದು ಹಾಕ್ತಾರ, ಅವ್ರು ಯಾಡ್ ಮಾಡಿರ್ತಾರೆ ಇಂದಿರಾ ಗಾಂಧಿ ಅವ್ರು ತೆಗೆದು ಹಾಕ್ತಾರೆ. ಏನೇ ನೋಡ್ರಿ, ಒಂದು ಆಸ್ತಿ ಹಕ್ಕನ್ನ 300A ಏನಪ್ಪಾ ಅಂತಂದ್ರೆ 300A ಆಸ್ತಿ ಹಕ್ಕನ್ನ ತೆಗೆದು ಏನ್ ಮಾಡ್ತಾರೆ, ಪ್ರೆಸೆಂಟ್ 300A ಒಳಗಿರ್ತದೆ ಮೂಲಭೂತ ಹಕ್ಕನ್ನ ತೆಗಿತಾರೆ. ನೆಕ್ಸ್ಟ್ ಆಂತರಿಕ ದಂಗೆ ಅಂತ ಏನು ಹೆಸರು ಕೊಟ್ಟಿರ್ತಾರ ಅದನ್ನ ತೆಗೆದು ಏನ್ ಮಾಡ್ತಾರೆ ಹೇಳ್ರಿ, ಸಶಸ್ತ್ರ ಬಂಡಾಯ ಅಂತಕ್ಕಂಥ ಪದವನ್ನು ಬಳಕೆ ಮಾಡ್ತಾರ. ಲೋಕಸಭೆ ಮತ್ತು ವಿಧಾನಸಭೆ ಅಧಿಕಾರವನ್ನ 6 ವರ್ಷದಿಂದ ಅಗೇನ್ ಎಷ್ಟು ಮಾಡ್ತಾರ, 5 ವರ್ಷ ಮಾಡ್ತಾರೆ. ನೆಕ್ಸ್ಟ್ ತುರ್ತು ಪರಿಸ್ಥಿತಿ ಎಮರ್ಜೆನ್ಸಿ ಸಂದರ್ಭದಲ್ಲಿ ಕೂಡ 20 ಮತ್ತು 21ನೇ ವಿಧಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಕೂಡ ರದ್ದುಗೊಳಿಸುವಂತಿಲ್ಲ. 20 ಮತ್ತು 21ನೇ ಎರಡು ವಿಧಿಗಳು ಕೂಡ ಚಾಲೂ ಇರಬೇಕು ಅಂತ ಹೇಳ್ತಾರೆ. ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರಿಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿವರೆಗೆ ನನ್ನ ಕ್ಲಾಸನ್ನು ಕಂಪ್ಲೀಟ್ ಆಗಿ ಕೇಳಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.